ಈ ಬಾರಿ ಬಿಹಾರವನ್ನ ಮೋದಿ ಹಾಗೆ ನಿತೀಶ್ ಪಡೆ ಗೆಲ್ಲುತ್ತಾ? ಈ ಬಾರಿ ಮೋದಿಗೆ ಅಡ್ಡಿಯಾಗೋದು ಯಾರು? tejaswi yadav, Rahul ಗಾಂಧಿಯ ಏನು ಯುವ ಬಳಗ ಇದೆಯಲ್ಲ ಅದು ಅಡ್ಡಿಯಾಗುತ್ತಾ? ಇಲ್ಲ ಅಂತ ಹೇಳಿದ್ರೆ ಈ ಕಡೆ prashanth kishor ಅವರ ಯುವ ಪಡೆ ಅಡ್ಡಿಯಾಗುತ್ತಾ? ಹಿರಿಯರು ವರ್ಸಸ್ ಕಿರಿಯರು, ಅಂದ್ರೆ Gen gold versus Gen bold ಅನ್ನೋ ರೀತಿ ಬಿಹಾರ್ ಚುನಾವಣೆ ಇದೆ. ಜನರ ಒಲವು ಯಾರ ಪರ ಇದೆ? ಈಗಾಗಲೇ ಎರಡನೇ ಏನು ನಾಮಪತ್ರ ಸಲ್ಲಿಕೆ ಎರಡನೇ ಹಂತ ಕೂಡ ಅಂತ್ಯ ಆಗಿದೆ. ಏಕಪಕ್ಷೀಯವಾಗಿ rjd ನೂರ ನಲವತ್ಮೂರು ಅಂದ್ರೆ lalu ತೇಜಸ್ವಿ ಅವರ ಪಡೆ ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ರೆ, ಕಾಂಗ್ರೆಸ್ ಇನ್ನೂ ಕೂಡ ಅರವತ್ತೊಂದು ಕ್ಷೇತ್ರಗಳಲ್ಲಷ್ಟೇ ಕಣಕ್ಕಿಳಿದಿದೆ. ಹಾಗಾದ್ರೆ ಇವರಿಬ್ಬರ ನಡುವೆ ಒಗ್ಗಟ್ಟಿದೆಯಾ ಅಂದ್ರೆ ಖಂಡಿತ ಕಾಣಿಸ್ತಾ ಇಲ್ಲ. ಇದು ಜೆನ್ ಗೋಲ್ಡ್ ಅಂದ್ರೆ ಮೋದಿ ನಿತೀಶ್ ಪಡೆಗೆ ಪ್ಲಸ್ ಆಗ್ತಾ ಇದೆ. ಇದರಿಂದ ಚಿರಾಗ್ ಪಾಸ್ವಾನ್ ಕೂಡ ಮೋದಿಯ ಬಲಗೈ ಬಂಟ, ಮೋದಿ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ದವರು ಮೊನ್ಮೊನ್ನೆ ಅಷ್ಟೇ ನಮಗೆ ಮೂವತ್ತೈದು ಸ್ಥಾನಗಳು ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದವರು, ಅಂದ್ರೆ ನಲವತ್ತೈವತ್ತರವರೆಗೂ ಬೇಕು, ಮೂವತ್ತೈದು ಖಂಡಿತ ಬೇಕು ಅಂತಂದಿದ್ದವರು ಈಗ ಮತ್ತೊಮ್ಮೆ ಮೋದಿ ಪಡೆಯ ಜೊತೆ ನಿಂತ್ಕೊಂಡಿದ್ದಾರೆ. ಹೇಗೂ ಲೋಕಸಭೆಯಲ್ಲಿ ಎಲ್ ಜೆ ಪಿ ಕೂಡ ಮೋದಿ ಜೊತೆಗಿದೆ. ಹಾಗಾಗಿ ಈ ಬಾರಿ ಗೆಲುವು ಯಾರ್ದು ಅಂತ ನೋಡೋದಾದ್ರೆ, ಈ ಬಿಹಾರದ ಜನರ ಮನಸ್ಸನ್ನು ನೋಡ್ತಾ ಇದ್ರೆ, ಅವರ ಒಪಿನಿಯನ್ ಅನ್ನ ಕೇಳಿ ನೋಡಿದ್ರೆ ಇಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಬಹಳ ಒಲವಿದೆ. ನಿತೀಶ್ ಕುಮಾರ್ ವಯಸ್ಸಾದ್ರೂ ಕೂಡ ಆಡಳಿತದ ವಿಚಾರದಲ್ಲಿ ಅವರ ಅವರು ಪ್ರಾಮಾಣಿಕವಾಗಿದ್ದಾರೆ ಅನ್ನೋ ಬಗ್ಗೆ ಬಿಹಾರದ ಜನರಿಗೆ ಒಲವು ಕಾಣಿಸ್ತಾ ಇದೆ. ಇನ್ನು lalu ತೇಜಸ್ವಿ ಬಗ್ಗೆ ಅವರ ಭ್ರಷ್ಟಾಚಾರವನ್ನ ಇನ್ನೂ ಜನ ಮರ್ತಿಲ್ಲ, ಅವರ ಕಾಲದ ಗೂಂಡಾ ರಾಜ್ಯವನ್ನ ಇನ್ನೂ ಜನ ಮರ್ತಿಲ್ಲ, ಅದನ್ನೇ ಮಾತಾಡ್ತಾರೆ. ಜೊತೆಗೆ ಅವರಲ್ಲಿ ಒಗ್ಗಟ್ಟಿಲ್ಲ, ಒಡಕಿದೆ. B J P J D U ಮೈತ್ರಿ ಭದ್ರವಾಗಿ ಈಗಾಗಲೇ ಸೀಟು ಹಂಚಿಕೆಯನ್ನ ಮಾಡಿಕೊಂಡು ಏನು ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಇರ್ಬೋದು, ಸಣ್ಣ ಸಣ್ಣ ಪಕ್ಷಗಳಿಗೂ ಕೂಡ ಸೀಟ್ಗಳನ್ನು ಹಂಚಿಕೆ ಮಾಡಿ ಅವ್ರನ್ನ ಸಮಾಧಾನಪಡಿಸಿ, ಎಲ್ ಜೆ ಪಿಗೆ ಕೂಡ ಟಿಕೆಟ್ ಕ್ಷೇತ್ರಗಳನ್ನು ಸರಿಯಾಗಿ ಹಂಚಿಕೆ ಮಾಡಿ, J D U B J P ಕೂಡ ತಾವು ತಮ್ಮ ತಮ್ಮ ಸ್ಥಾನಗಳನ್ನು ಭದ್ರ ಮಾಡಿಕೊಂಡು ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಬಿಹಾರದಲ್ಲಿ ಈ ಬಾರಿ ಒಗ್ಗಟ್ಟಿನ ಸ್ಪರ್ಧೆ ಮೋದಿ ಪಡೆ ಮಾಡ್ತಾ ಇದ್ರೆ, ಮೋದಿ ನಿತೀಶ್ ಪಡೆ. ಇನ್ನೊಂದು ಕಡೆ ವಿಪಕ್ಷಗಳು ಛಿದ್ರ ಛಿದ್ರ ಆಗಿವೆ. ಇದನ್ನೇ ಚಿರಾಗ್ ಪಾಸ್ವಾನ್ ಹೇಳಿದ್ದಾರೆ, ಈ ಚುನಾವಣೆ ಮೊದಲೇನೆ ಇಷ್ಟು ದೊಡ್ಡ ವಿಭಜನೆಯಾಗಿದೆ, ಇದನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ಈ ತೇಜಸ್ವಿ ರಾಹುಲ್ ಒಗ್ಗಟ್ಟು ಕಾಣಿಸ್ತಾನೆ ಇಲ್ಲ. ಹಾಗಾಗಿ ಇಲ್ಲಿ ಒಗ್ಗಟ್ಟು ಕಾಣಿಸ್ತಾ ಇಲ್ಲ ಅಂತ ಅವ್ರು ಹೇಳಿರೋದಕ್ಕೆ ಮುಖ್ಯ ಕಾರಣ ಒಂಬತ್ತು ಕ್ಷೇತ್ರಗಳಲ್ಲಿ ಈ ಎರಡೂ ಪಕ್ಷಗಳು ಮುಖಾಮುಖಿ ಆಗ್ತಾ ಇರೋದು. ಅಂದ್ರೆ ಇಲ್ಲಿ ಎಲ್ಲಿ ಏನು ಚುನಾವಣಾ ಪೂರ್ವ ಮೈತ್ರಿ ಅಂತ ಬಂತು? ಒಂಬತ್ತು ಕ್ಷೇತ್ರಗಳಲ್ಲಿ Congress, R J D, C P M ಮುಖಾಮುಖಿ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಇನ್ನೆಲ್ಲಿ ಇವರು ಒಗ್ಗಟ್ಟು ಪ್ರದರ್ಶನ ಆಯಿತು? ಹಾಗಾಗಿ ಸುಮ್ಮನೆ ಬೇರೆ ಕ್ಷೇತ್ರಗಳಲ್ಲಿ ಇವರಿಗೆ ಸಾಮರ್ಥ್ಯ ಇಲ್ಲ, ಆ ಕಾರಣಕ್ಕೆ ಅಭ್ಯರ್ಥಿನ ಹಾಕಿಲ್ಲ.
ಎಲ್ಲೆಲ್ಲಿ ತಮಗೆ ಸಾಮರ್ಥ್ಯ ಹೆಚ್ಚಿದೆಯೋ ಅಲ್ಲಿ ಅವರು ಒಪ್ಪಂದಕ್ಕೆ ಒಪ್ಪಂದ ಮಾಡ್ಕೊಳ್ದೇನೆ ಇಬ್ಬರು ಅಭ್ಯರ್ಥಿನ ಹಾಕ್ತಾ ಇದ್ದಾರೆ ಅಂದರೆ ಸಹಜವಾಗಿಯೇ ಅದು ಬಿ ಜೆ ಪಿಗೆ, ಜೆ ಡಿ ಯುಗೆ ಪ್ಲಸ್ ಆಗೇ ಆಗುತ್ತೆ, ಎಲ್ ಜೆ ಪಿಗೆ ಪ್ಲಸ್ ಆಗೇ ಆಗುತ್ತೆ. ಹಾಗಾಗಿ ಜೆ ಎಂ ಎಂ ಕೂಡ ಚುನಾವಣಾ ಬಹಿಷ್ಕಾರ ಮಾಡಿದೆ. ಇಲ್ಲಿ ಇನ್ನೊಂದು ಪ್ರಮುಖವಾದಂಥ ವಿಚಾರ ಅಂದರೆ ಈ ಕಾಂಗ್ರೆಸ್ rjd ಕಿತ್ತಾಟವನ್ನು ನೋಡೋಕ್ಕಾಗದೆ, lalu ತೇಜಸ್ವಿ ಕಿತ್ತಾಟ ನೋಡೋಕ್ಕಾಗದೆ J M M Jharkhand Jharkhand Mukti Morcha ಏನಿದೆ ಇದು ಚುನಾವಣೆಯನ್ನು ಬಹಿಷ್ಕಾರ ಹಾಕಿದೆ. ನಾವು ಇವ್ರ ಇವರು ಇವರು ಒಗ್ಗಟ್ಟಿಲ್ಲ ಇವ್ರಿಗೆ, ಇವ್ರ ನಡುವೆ ನಾವು ಸೇರಿಕೊಂಡು ಹಾಳಾಗೋದ್ವಿ ಅಂಥೇಳಿ ಏನು ಹೇಮಂತ್ ಸೋರೆನ್ ನಾಯಕತ್ವದ ಜೆ ಎಂ ಎಂ ಹನ್ನೆರಡು ಸೀಟ್ಗಳಿಗಾಗಿ ಬಿಹಾರದಲ್ಲಿ ಬೇಡಿಕೆ ಇಟ್ಟಿತ್ತು. ಆ ಹನ್ನೆರಡು ಸೀಟ್ಗಳು ಸಿಕ್ಕೋದಿಲ್ಲ ಅಂತ ಗೊತ್ತಾದಾಗ ಈ rjd ಕಾಂಗ್ರೆಸ್ ನಡುವೆನೇ ಸೀಟ್ಗಳಿಗೆ ಕಿತ್ತಾಟ, ನಮಗೆ ಸ್ಥಾನ ಸಿಗೋದಿಲ್ಲ ಅಂತ ಗೊತ್ತಾದಾಗ ಜೆ ಎಂ ಎಂ ಈಗ ಚುನಾವಣೆಯನ್ನೇ ಬಹಿಷ್ಕಾರ ಮಾಡಿದೆ, ನಾವಲ್ಲಿ ಸ್ಪರ್ಧೆ ಮಾಡೋದೇ ಇಲ್ಲ ಅಂತ ಹೇಳಿದೆ. ಇದರ ನಡುವೆ ಜನ್ಸುರಾಜ್ ಪಕ್ಷ ಅಂದರೆ ಈ prashanth kishor ಅವರ, ಅಂದರೆ ಒಂದು ಕಾಲದಲ್ಲಿ ನರೇಂದ್ರ ಮೋದಿ, ನಿತೀಶ್ ಕುಮಾರ್ ಇಬ್ಬರನ್ನು ಗೆಲ್ಲಿಸಿದ್ದಂಥ ರಣತಂತ್ರಗಾರ ಏನು ಈ prashanth kishor ಅವರ ಪಕ್ಷದಲ್ಲಿ ಒಳ್ಳೆಯ ಅಭ್ಯರ್ಥಿಗಳಿಗೇನೋ ಟಿಕೆಟನ್ನು ಕೊಡಲಾಗಿದೆ. ಆದರೆ ಅವರು ಈಗಾಗಲೇ ಆ ಕ್ಷೇತ್ರದ ಹಿಡಿತವನ್ನೇ ಹೊಂದಿಲ್ಲ. ಆ ಕ್ಷೇತ್ರದಲ್ಲಿ ಅವರು ಹೊಸ ಮುಖಗಳು, ಅವರಿಗೆ ದೊಡ್ಡ ಮಟ್ಟಿಗೆ ಓಟುಗಳನ್ನು ಸೆಳೆಯುವಂಥ ಸಾಮರ್ಥ್ಯ ಇಲ್ಲ ಅನ್ನೋದನ್ನು ಅಂದಾಜಿಸಲಾಗ್ತಾ ಇದೆ. ಹಾಗಾಗಿ ಬಿಹಾರದಲ್ಲಿ ಚುನಾವಣೆ ಏಕಪಕ್ಷೀಯವಾಗಿ ಒಂಥರ ನರೇಂದ್ರ ಮೋದಿ ಇನ್ನು ಕಣಕ್ಕಿಳಿಯೋದು ಕೂಡ ಬರ್ತಾ ಇದೆ. ನರೇಂದ್ರ ಮೋದಿ ಕೂಡ ಬಿಹಾರದಾದ್ಯಂತ ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಮೋದಿ ಬಂದರೆ ಮೋದಿ ಅಲೆಯೇ ಬಂದುಬಿಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮೋದಿ ಕಡೆ ತಿರುಗಿ ನೋಡ್ತಾರೆ, ಒಂದು ಅಬ್ಬರ ಸೃಷ್ಟಿಯಾಗುತ್ತೆ. ಈ ರಾಹುಲ್ ಗಾಂಧಿ, ತೇಜಸ್ವಿ ಇವ್ರನ್ನೆಲ್ಲ ಅಷ್ಟೊಂದು ಜನ ವಿಶ್ವಾಸಕ್ಕೆ ತಗೊಂಡಿಲ್ಲ. ನಿತೀಶ್ ಕುಮಾರ್ ಆಡಳಿತದ ಬಗ್ಗೆ ಆಡಳಿತ ವಿರೋಧಿ ಅಲೆ ಕೂಡ ಅಷ್ಟೊಂದಿಲ್ಲ. ಈಗಾಗಲೇ ಅವರು ಏನು ಮಹಿಳೆಯರಿಗೆ ಉಚಿತ ಗ್ಯಾರಂಟಿಗಳನ್ನು ಕೊಡೋದಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಬಿಹಾರದಲ್ಲಿ ಒಂದು ಅಲೆ ಸೃಷ್ಟಿಯಾಗಿದೆ B J P J D U ಪರವಾಗಿ. ಆದರೆ ಇಲ್ಲಿ tejaswi yadav ಮಾಡಿದಂಥ ಘೋಷಣೆ ಇತ್ತಲ್ಲ, ನಾವು ಹೆಚ್ಚು ಕಡಿಮೆ ಏನು ಒಂದೊಂದು ಕುಟುಂಬಕ್ಕೊಂದೊಂದು ಸರ್ಕಾರಿ ಉದ್ಯೋಗ ಕೊಡ್ತೀವಿ, ಯಾವ ಕುಟುಂಬಕ್ಕೆ ಉದ್ಯೋಗ ಇಲ್ವೋ ಅದಕ್ಕೆ ಅಂತ. ಅದು ನಿಜಕ್ಕೂ ಏನಾದರೂ ಚೇಂಜ್ ಏನು ಕಿಂಗ್ ಮೇಕರ್ ಆಗ್ಬೋದಾ ಅಥವಾ ಒಂದು ಬಿಗ್ ಚೇಂಜ್ ಅಂತ ತರ್ಬೋದಾ ಅನ್ನೋ ಕುತೂಹಲದಿಂದ ಎಲ್ಲರೂ ಕಾಯ್ತಾ ಇದ್ದಾರೆ. ಆದರೆ ಅದು ಅಸಾಧ್ಯ ಅಂತ ಹೇಳಿ ಬಿ ಜೆ ಪಿಯವರು ಈಗಾಗಲೇ ಅಮಿತ್ ಶಾ ಮೊನ್ನೆ ಪ್ರಶ್ನೆ ಮಾಡಿದರು, ಹೇಗೆ ಕೊಡ್ತೀರಾ ನೀವು ಪ್ರತಿ ಮನೆಗೊಂದು ಸರ್ಕಾರಿ ಉದ್ಯೋಗನ ಹೇಗೆ ಕೊಡೋಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದರು. ಅದಕ್ಕೆ ಉತ್ತರ ಬರ್ತಾ ಇಲ್ಲ. ಕೊಡ್ತೀವಿ ಅನ್ನೋ ಘೋಷಣೆಯನ್ನಂತೂ ಮಾಡಿದ್ದಾರೆ. ಆದರೆ ಸೀಟು ಹಂಚಿಕೆ, ಅದರಲ್ಲಿ ಏನು lalu ಪ್ರಸಾದ್ ಯಾದವ್ ಮನೆ ಮುಂದೆನೆ ಬಟ್ಟೆ ಹರ್ಕೊಂಡಂಥ ಒಬ್ಬ ಏನು ಟಿಕೆಟ್ ಸಿಗದಂಥ ಶಾಸಕ, ಇವೆಲ್ಲವೂ ಕೂಡ rjd ವಿಚಾರದಲ್ಲಿ ಭಾಳಷ್ಟು ಗೊಂದಲವನ್ನು ಮೂಡಿಸಿದೆ. ಇದರಿಂದಾಗಿ ಇದೆಲ್ಲವೂ ಕೂಡ ಬಿ ಜೆ ಪಿಗೆ ಪ್ಲಸ್ ಆಗುವಂಥ ಲಕ್ಷಣ, ಜೆ ಡಿ ಯುಗೆ ಪ್ಲಸ್ ಆಗುವಂಥ ಲಕ್ಷಣ ಇದೆ. ಯಾಕೆಂದರೆ ಬಿ ಜೆ ಪಿಯಲ್ಲಿ ಅಲ್ಲಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಗೊಂದಲಗಳು ಕಡಿಮೆ ಇದೆ. ಆದರೆ R J D, Congress, J M M ಈ ಎಲ್ಲ ಪಕ್ಷಗಳು ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡು ಇನ್ನೂ ಕೂಡ ಕಿತ್ತಾಟ ಮಾಡ್ತಾ ಇದ್ದು, ಎರಡನೇ ಹಂತದ ನಾಮಪತ್ರ ಸಲ್ಲಿಕೆ ಅಂತ್ಯ ಆದರೂ ಕೂಡ ಇನ್ನೂ ಇವರಲ್ಲಿ ಕ್ಲಾರಿಟಿನೇ ಬಂದಿಲ್ಲ. ಅಂದರೆ ಜನ ಇನ್ನೇನು ಮತದಾನಕ್ಕೆ ಹತ್ತಿರ ಆಗ್ತಾ ಇರುವಾಗ ಜನರಿಗೆ ಈ ಪಕ್ಷಕ್ಕೆ ಮತ ಹಾಕಬೇಕಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಶುರುವಾಗಿದೆ. ಹಾಗಾಗಿ B J P J D U ಈಗಲೂ ಕೂಡ ಲೀಡಲ್ಲಿದೆ ಅಂತ ಬಿಹಾರದ ಜನರ ಮನಸ್ಥಿತಿ ಹೇಳ್ತಾ ಇರುವಂಥದ್ದು.